ಎಲ್ಲರಿಗೂ ನಮಸ್ತೆ. ಈಗ ತಾನೇ just pass ಅನ್ನೋ ಒಂದು ಸಿನಿಮಾ ನೋಡ್ಕೊಂಡು ಬಂದ್ವಿ. just pass ಅನ್ನೋ ಒಂದು ಕಾನ್ಸೆಪ್ಟೇ ಈಗಿನ ಕಾಲಕ್ಕೆ ತುಂಬ ವಿಶೇಷವಾದ ಒಂದು ಮಹತ್ವ ಕೊಡುತ್ತೆ. ಯಾಕಂದರೆ ಎಲ್ಲ ಸ್ಕೂಲ್ ಕಾಲೇಜ್ಗಳಲ್ಲಿ ತುಂಬ ಓದೋರು 80%, 90% ಹುಡುಗರಿಗೆ ಒಂದು ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸೋವಂಥ ವ್ಯವಸ್ಥೆ ಈಗಿನ ಕಾಲದಲ್ಲಿದೆ. ಅಂಥದ್ರಲ್ಲಿ ಇದೊಂದು ವಿಶೇಷವಾದ ಒಂದು ಸಬ್ಜೆಕ್ಟ್ ಆಗಿ, ಅಂದರೆ just pass ಆದವ್ರನ್ನ ಒಂದು ಮೋಟಿವೇಟ್ ಮಾಡಿ ಅವ್ರಿಗೆ ಎಜುಕೇಷನ್ ಕೊಟ್ಟು ಅವ್ರನ್ನ ಮುಂದುವರಿಸುವಂಥ ಒಂದು ವಿಧಾನದಲ್ಲಿ, ಕಾನ್ಸೆಪ್ಟ್ನಲ್ಲಿ ಈ ಸಿನಿಮಾ ಮಾಡಿದ್ದಾರೆ. ತುಂಬ ಒಳ್ಳೆಯ ಕಾನ್ಸೆಪ್ಟು. ಈ ಒಂದು ಕಾನ್ಸೆಪ್ಟು ಇನ್ನು ನಮ್ಮ ಜನಮಾನಸದಲ್ಲಿ ಹಾಗೆ ಮುಂದುವರಿಲಿ. ಅಂದರೆ ಇದುವರೆಗೆ ಅಂಥ ಕಾನ್ಸೆಪ್ಟ್ ಬಂದಿಲ್ಲ. May be after this cinema ಆದರೂ ಅಂಥ ಒಂದು ಕಾನ್ಸೆಪ್ಟ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಆಮೇಲೆ ಆ್ಯಕ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ, ಇಲ್ಲಿ ಒಂದಷ್ಟು ಕಲಾವಿದರು, ನಾನು ಒಬ್ಬ ಕಲಾವಿದ ಆಗಿರೋದ್ರಿಂದ ಒಂದಷ್ಟು ಜನ ಕಲಾವಿದರು ನನ್ಗೆ ಗೊತ್ತಿರೋರು ಇದ್ದಾರೆ. ಹಾಗಾಗಿ ತುಂಬ ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಒಳ್ಳೆ ಒಳ್ಳೆ ಮೇರು ಕಲಾವಿದರು ಈ ಸಿನಿಮಾದಲ್ಲಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ಒಟ್ಟಲ್ಲಿ ಈ ಸಿನಿಮಾ ತುಂಬ ಚೆನ್ನಾಗಿತ್ತು, ಮೆಸೇಜ್ ತುಂಬ ಚೆನ್ನಾಗಿತ್ತು ಅಂತ ಹೇಳೋದ್ರ ಮೂಲಕ ನನ್ನ ಎರಡು ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು just pass ಪ್ರೀಮಿಯರ್ ಶೋಗೆ ಬಂದಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸ್ಟೋರಿ ಯುನಿಕ್ ಆಗಿದೆ, ಹೊಸದಾಗಿದೆ, ಹೊಸತನ ಇದೆ. ಎಜುಕೇಷನ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಈ ಮೂವಿಲಿ ತೋರಿಸಿದ್ದಾರೆ. ಹೋಲ್ ಟೀಮ್ಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ನನಗೆ ರಂಗಾಯಣ ರಘು ಸರ್ದು ನನಗೆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. pranathi ಮತ್ತು Shri ನನಗೆ ತುಂಬ ಕ್ಲೋಸ್ ಫ್ರೆಂಡ್ಸ್, ಅವರಿಗೆ ಕಂಗ್ರ್ಯಾಚುಲೇಷನ್ಸ್. ಮತ್ತು ಆನ್ಲೈನ್ ಕೂಡ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವೀಸ್ ನೋಡಿ, ಪೈರಸಿ ಮಾಡಬೇಡಿ. ಯುನಿಕ್ ಆಗಿದೆ ಸ್ಟೋರಿ, ಈಗಿನ ಕಾಲದ ಸ್ಟೂಡೆಂಟ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. All the best all team. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಪರಿಚಯ ಮಾಡ್ಕೊತೀನಿ. ನನ್ನ ಹೆಸರು Shri ಭವ್ಯ ಅಂತ. ಇದರಲ್ಲಿ ನಾನು ಸಾಧು ಕೋಕಿಲ ಸರ್ ಮತ್ತು ಪ್ರಕಾಶ್ ತುಮಿನಾಡು ಅವರ ಕಾಂಬಿನೇಷನಲ್ಲಿ ಮಾಡಿದ್ದೀನಿ ಅವ್ರ ಪೇರಾಗಿ. ತುಂಬ ಖುಷಿಯಾಗುತ್ತೆ. ನಾನು ಆ್ಯಕ್ಚುಲಿ ನಿನ್ನೆ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ನನ್ನ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಮುಂಚೆ ನನ್ನ ತಂಡದ ಜೊತೆ, ನನ್ನ ಅಮೃತಾಂಜನ್ ಸಿನಿಮಾ ತಂಡದ ಜೊತೆ ಬಂದಿದ್ದೀನಿ ಇವತ್ತು. ನಾನು ರಿವ್ಯೂ ಕೊಡೋದಕ್ಕಿಂತ ಅವ್ರು ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ
ಇಲ್ಲ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಹಾಸ್ಟೆಲಲ್ಲಿ ಬೆಳೆದಿರೋದ್ರಿಂದ ಸೊ ಸಿನಿಮಾ ತುಂಬ ಚೆನ್ನಾಗಿ ಕನೆಕ್ಟ್ ಆಯಿತು. ಒಂದು ಸಲ ಅದು ಹಳೇದೆಲ್ಲ ನೆನಪಾಯಿತು. ಎಲ್ಲರೂ ಈ ಸಿನಿಮಾನ ಬರೀ ಫ್ಯಾಮಿಲಿ ಆಡಿಯನ್ಸ್ ಮಾತ್ರ ಅಲ್ಲ, ಹಾಸ್ಟ್ಲು ಹುಡುಗರು ಹುಡುಗಿರು ಮಾತ್ರ ಅಲ್ಲ, ಸೊ ಯಾರ್ಯಾರು ತಂದೆ ತಾಯಿಗಳು ಯಾರ್ಯಾರು ಇದ್ದೀರಿ ಎಲ್ಲ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. Thank you very much.
thank you bro.
Cinema ತುಂಬ ಚೆನ್ನಾಗಿತ್ತು.
ಸಿನಿಮಾ ತುಂಬ ಚೆನ್ನಾಗಿತ್ತು. ನಾರ್ಮಲ್ ಕತೆ ಆಗಿರಲಿಲ್ಲ, ತುಂಬ ವಿಭಿನ್ನವಾಗಿತ್ತು. ಆಮೇಲೆ ಒಂದು ಇಷ್ಟ ಆಗಿದ್ದೇನೆಂದರೆ, ಬರೀ ಹೀರೋ ಹೀರೋಯಿನ್ಗಲ್ಲ, ಬೇರೆ ಎಲ್ಲ ಪಾತ್ರಗಳಿಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಕೆಲವು ಪಿಕ್ಚರ್ನಲ್ಲಿ ಬರೀ ಹೀರೋ ಹೀರೋಯಿನ್ನೇ ಕಾಣಿಸ್ತಾರೆ. ಇದರಲ್ಲಿ ಎಲ್ಲ ಪಾತ್ರಗಳು ಎಷ್ಟು ಎದ್ದು ಕಾಣಿಸ್ತಾ ಇದ್ರು. ಅದು ತುಂಬ ಖುಷಿ ಆಯಿತು. ಎಲ್ಲರೂ ಬಂದು ನೋಡಿ, just pass.
ಮಾತಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ just pass ಅನ್ನುವಂಥ ಪಿಕ್ಚರ್ನ ನೋಡಿದ್ವಿ. ನಮ್ಮ Shri ನನ್ನ ಆತ್ಮೀಯ ಗೆಳೆಯ, ಮತ್ತು ಒಂದು ಸಿನಿಮಾಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ ನಾವು. ಹೊಂದಿಸಿ ಬರೆಯಿರಿ ಅನ್ನೋ ಸಿನಿಮಾದಲ್ಲಿ ನಾನು ಮತ್ತು ಟೈಗರ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತಾರೆ. just pass ಸಿನಿಮಾ ಈಗ ತಾನೇ ನೋಡ್ಕೊಂಬಂದ್ವಿ. ಪ್ರತಿ ಸಿನಿಮಾನು ಪ್ರತಿ ಪಾತ್ರನೂ ಅಂದರೆ ಒಟ್ಟಿಗೆ ವರ್ಕ್ ಮಾಡೋದ್ರಿಂದ, ಹತ್ತಿರದಿಂದ ನೋಡಿರೋದ್ರಿಂದ ತುಂಬ ಶ್ರದ್ಧೆಯಿಂದ, ತುಂಬ ಪ್ರೀತಿಯಿಂದ ಕೆಲಸ ಮಾಡುವಂಥ ನನ್ನ ಗೆಳೆಯ. ಇಡೀ ತಂಡಕ್ಕೆ ಶುಭಾಶಯಗಳು. ಆ್ಯಂಡ್ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಮತ್ತು ಪ್ರತಿಯೊಬ್ಬ ನಟರು ಕೂಡ, ಎಲ್ರಿಗೂ ಕೂಡ ಶುಭಾಶಯಗಳು. ಚೆನ್ನಾಗಿ ಕೆಲಸ ಮಾಡಿದ್ದಾರೆ. Thank you.
ನಮಸ್ತೆ, ನಾನು ರಾಮನಹಳ್ಳಿ ಜಗನ್ನಾಥ್. ನಮಸ್ತೆ, ನಾನು ರಾಮೇನಹಳ್ಳಿ ಜಗನ್ನಾಥ್, ಹೊಂದಿಸಿ ಬರೆಯಿರಿ ಚಿತ್ರದ ನಿರ್ದೇಶಕ. ಇವತ್ತು ನಾವು ಬಂದಿರೋದು ನಮ್ಮ Shri ಹೊಂದಿಸಿ ಬರೆಯಿರಿ ಕುಮ್ಮಿಯಾಗಿ ಮಾಡಿದ್ರು. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ಸಿನಿಮಾ ನೋಡೋಕೆ ಬಂದು ಅವ್ರು ನಟಿಸಿರೋದು. ಆ್ಯಂಡ್ ಇಡೀ ಸಿನಿಮಾದಲ್ಲಿ ಹೇಳಬೇಕು ಅಂತ ಹೊರಟಿರೋ ಆಶಯ ಇತ್ತಲ್ಲ, ಆಶಯ ಚೆನ್ನಾಗಿತ್ತು. ಅಂದರೆ just pass ಆದವ್ರಿಗೆ ಒಂದು ಬದುಕನ್ನು ಕಟ್ಕೊಡ್ಬೇಕು ಅನ್ನೋ ಒಂದು ಆಶಯ ಚೆನ್ನಾಗಿತ್ತು. ಸೊ ಇದರಲ್ಲಿ ಹಾಡು ಇಷ್ಟ ಆಯಿತು, ಹಾಡು ಇಷ್ಟ ಆಯಿತು, ಹಾಗೂ ಆ ಆಶಯ ಇಷ್ಟ ಆಯಿತು. ಮತ್ತು ನಮ್ಮ ಕೇಳಿಸ್ತಾ ಇಲ್ವಾ?
ಎಲ್ಲ ಕೇಳಿಸ್ತದೆ.
ಓಕೆ. ಮತ್ತು ನಮ್ಮ ಶ್ರೀಯವರು ಮತ್ತು ಇದರಲ್ಲಿ ನಟಿಸಿರುವಂಥ ಎಲ್ಲ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಅವರೆಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. So I wish you all the best. ನಿರ್ಮಾಪಕರಿಗೆ ಒಳ್ಳೇದಾಗಲಿ ಮತ್ತು ಇಡೀ ತಂಡಕ್ಕೆ ಒಳ್ಳೇದಾಗಲಿ. All the best.
Hi, ಎಲ್ರಿಗೂ ನಮಸ್ಕಾರ. ಹಾಂ, ಆಯ್ತು. ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ just pass ಸಿನಿಮಾ ನೋಡ್ಕೊಂಡು ಬಂದ್ವಿ. ಸಿನಿಮಾ ತುಂಬ ಚೆನ್ನಾಗಿದೆ and all the best to the team. ನನಗೆ ಪರ್ಸ್ನಲಿ ಸ್ಕ್ರೀನ್ ಪ್ಲೇ ತುಂಬ ಇಷ್ಟ ಆಯಿತು ಆ್ಯಂಡ್ ಪರ್ಫಾರ್ಮೆನ್ಸಸ್ ತುಂಬ ಇಷ್ಟ ಆಯಿತು. ಸ್ಟಾರ್ ಕಾಸ್ಟ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಸೀನಿಂದ ಲಾಸ್ಟ್ ಸೀನ್ವರೆಗೂ ಕಂಪ್ಲೀಟಾಗಿ ಎಂಜಾಯ್ ಮಾಡಿದೆ. ಡೆಫಿನೆಟ್ಲಿ ಒಂದು ಕಾಲೇಜ್ ರಾಮ್ ಕಾಮ್ ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಇರುವಂಥ ಚಿತ್ರ. ಫ್ಯಾಮಿಲಿ ಜೊತೆ ನೋಡ್ಬೋದು ಆ್ಯಂಡ್ ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ ಆ್ಯಂಡ್ ಎಲ್ಲರೂ ಬಂದು just pass ನೋಡಿ ಅಂತ ಕೇಳ್ಕೊತೇನೆ. Thank you.
Hi, ಎಲ್ರಿಗೂ ನಮಸ್ಕಾರ. ಒಂದು ಮೆಸೇಜ್ ಚೆನ್ನಾಗಿ ಹೇಳಿದ್ದಾರೆ, "Education is not a business" ಅಂತ. ಸೊ ಪರ್ಸ್ನಲಿ ನನಗೆ ನಮ್ಮ ಇಂಡಸ್ಟ್ರಿ ಅಸೆಟ್ ರಘು ಸರ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳೋಕ್ಕೆ ನಿಜವಾಗ್ಲೂ ನಾವೆಲ್ಲ ತುಂಬ ಚಿಕ್ಕವರು, ಬಟ್ ನಿಜವಾಗ್ಲೂ ಅವ್ರು ನಮ್ಮ ಇಂಡಸ್ಟ್ರಿ ಅಸೆಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗ್ ಪ್ರತಿಯೊಬ್ಬರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲ college students, not only college students, ಯಾರು ಬೇಕಂದ್ರೂ ಬಂದು ಮೂವಿ ನೋಡ್ಬೋದು ಅಂತ ಒಳ್ಳೆ story. So I wish them all the very best. Kannada ಜನತೆ, not only Kannada ಜನತೆ, ಸೊ ಕರ್ನಾಟಕದಲ್ಲಿ ಯಾರ್ಯಾರು ಇದ್ದೀವಿ, ಅಟ್ಲೀಸ್ಟ್ ನಮ್ಮ ಭಾಷೆಗೋಸ್ಕರ ನಾವು ಬಂದು ಮೂವಿ ನೋಡೋದ್ರಲ್ಲಿ ತಪ್ಪಿಲ್ಲ ಅನಿಸುತ್ತೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ and thank you so much.
ಎಲ್ರಿಗೂ ನಮಸ್ತೆ. ಈಗಷ್ಟೇ ನಾವು ಸಿನಿಮಾ ನೋಡ್ಕೊಂಡು ಬಂದ್ವಿ. ಯಾರಿಗೆಲ್ಲ ಇಲ್ಲಿವರೆಗೂ ಕಿರಿಕ್ ಪಾರ್ಟಿ, ಹಾಸ್ಟೆಲ್ ಹುಡುಗರು ಎಲ್ಲ ಇಷ್ಟ ಆಗಿದೆ, ಅವ್ರಿಗೆ ಅಂಥ ಆಡಿಯನ್ಸಿಗೆ ಡೆಫಿನೆಟ್ ಆಗಿ ಇಷ್ಟ ಆಗುತ್ತೆ. ಯೂತ್ಗೆ ತುಂಬ ಮೋಟಿವೇಟ್ ಮಾಡುವಂಥ ಸಿನಿಮಾ. ಸೊ ಎಲ್ಲರೂ ಬಂದು ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಕಾಸ್ಟಿಂಗ್ ನಂಗೆ ತುಂಬ ಇಷ್ಟ ಆಯಿತು. ಸಾಂಗ್ಸ್, ಫೈಟಿಂಗ್ ಸೀನ್ಸ್, Shri ಅವ್ರು ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಆಲ್ the best ಟೀಮ್ಗೆ ಎಲ್ಲರೂ.
ಎಲ್ರಿಗೂ ನಮಸ್ಕಾರ. ಇವತ್ತು just pass ಸಿನಿಮಾ ನೋಡ್ಕೊಂಡ್ ಬಂದ್ವಿ. ತುಂಬ ಒಳ್ಳೆ ಸಿನಿಮಾ. ಒಂದು just pass ಆಗುವಂಥ ಹುಡುಗರಿಗೆ ಇವಾಗ ಆ್ಯಕ್ಚುಲಿ ಸೀಟೇ ಸಿಗಲ್ಲ, ಸೀಟ್ ಕೊಡೋದೇ ಇಲ್ಲ. just pass ಆಗಿದ್ರೆ ಎಲ್ಲರೂ ಪರ್ಸೆಂಟೇಜ್ ಕೇಳ್ತಾರೆ. ಅಂಥದ್ರಲ್ಲಿ ಅಂದರೆ just pass ಆಗೋ ಹುಡುಗರಿಗೆ ಒಂದು ಕಾಲೇಜ್ ಮಾಡಿ ಅದ್ರಲ್ಲಿ ನಡೆಯುವಂಥ ಒಂದು ಕಥೆನ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ನಮ್ಮ ಶ್ರೀಯಣ್ಣವರಾಗಿರ್ಬೋದು, ಹೀರೋ ಹೀರೋಯಿನ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಇಬ್ಬರು ದಾವಣಗೆರೆ ಹುಡುಗರು ಕೂಡ ಮಾಡಿದ್ದಾರೆ, ಅದೊಂದು ಖುಷಿ ವಿಚಾರ. ಒಂದು ಒಳ್ಳೆ ಸಿನಿಮಾ, ಖಂಡಿತ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಕೇಳ್ಬೋದು. Thank you.
ತಗೊಂಡು ಪಾಸಾಗಿದೆ ಸಿನಿಮಾ. ಈ ಎಲ್ಲ ನಟರ ನಟನೆ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, DOP ಅವ್ರ ಕೆಲಸ ಆಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ಗಳ ಬಗ್ಗೆ ಮಾತಾಡಲ್ಲ, ಹೀರೋಯಿನ್ ಬಗ್ಗೆ ಭಾಳ ಆಪ್ತರು. ಹೀರೋ ಕೂಡ ಅಷ್ಟೇ ತುಂಬ ಒಳ್ಳೆ ಡ್ಯಾನ್ಸ್ ಮಾಡಿದ್ದಾರೆ, ಆ್ಯಕ್ಟಿಂಗ್ ಮಾಡಿದ್ದಾರೆ, ಫೈಟ್ಸ್ ಕೂಡ ಚೆನ್ನಾಗಿದೆ. ಆಮೇಲೆ ಅದೆಲ್ಲ ಹೊರತುಪಡಿಸಿ ಸ್ಟೂಡೆಂಟ್ಸ್ಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಸಿನಿಮಾ. ಎಲ್ಲೂ ಕೂಡ ಬೋರ್ ಹೊಡಿದಿರ ಒಂದು ಕಡೆವರೆಗೂ ಎಂಗೇಜಿಂಗ್ ಆಗಿದೆ ಸಿನಿಮಾ. ಸೊ ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ. ನೋಡಿ, ಇಂಥ ಹೊಸಬರ ತಂಡಕ್ಕೆ ಆಶೀರ್ವಾದ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಕಾಲೇಜ್ ಸಿನಿಮಾಗಳು ವರ್ಷಕ್ಕೆ ಒಂದಷ್ಟು ಬರ್ತಾ ಇರಬೇಕು. ಸೊ ಅದು ಒಳ್ಳೆ ಟೈಮಲ್ಲಿ ಬಂದಿದೆ. ಒಂದಷ್ಟು ಈಗ ಫೆಬ್ರವರಿ ಬೇರೆ, ಸೊ ಒಂದಷ್ಟು ಲವರ್ಸ್ಗಳು ಕಾಲೇಜಿಗೆ ಹೋಗುವಂಥ, ಆ ಕಾಲೇಜನ್ನು ಬಿಟ್ಟು ಸಿನಿಮಾಗೆ ಹೋಗುವಂಥ ಆ ದಿನಗಳಿಗೆ ಜಾಸ್ತಿ. ಸೊ ಈ ಟೈಮಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಯಾವಾಗಲೂ ಅಂದರೆ ಓದೋರಿಗೆ ತುಂಬ ಪ್ರಾಮುಖ್ಯತೆನ ಎಲ್ಲ ಕಡೆ ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ಒಂದು just pass ಆಗುವಂಥ ಹುಡುಗರನ್ನ ಇಟ್ಕೊಂಡು ಅವರನ್ನ ಅಂದರೆ ಅವ್ರ ಲೈಫಲ್ಲಿ ಯಾವ ಥರ ಅವ್ರಿಗೊಂದು ಕಾನ್ಫಿಡೆನ್ಸ್ನ ತುಂಬಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಕಾಸ್ಟಿಂಗು ತುಂಬ ದೊಡ್ಡ ಕಾಸ್ಟಿಂಗ್ ಇದೆ. ಸೊ ಎಲ್ಲರೂ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮತ್ತು ಇಡೀ ಸಿನಿಮಾ ನಿಮಗೆ ಎಂಟರ್ಟೈನ್ ಮಾಡ್ತಾನೆ ಹೋಗುತ್ತೆ. ಸೊ ಈ ಥರದೊಂದು ಎಂಟರ್ಟೈನಿಂಗ್ ಆಗಿರುವಂಥ ಸಿನಿಮಾ ಬೇಕಿತ್ತು. ಸೊ ಈ ಟೈಮಿಗೆ ಒಳ್ಳೆ ಟೈಮಿಗೆ ಬಂದಿದೆ. ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ಸಿನಿಮಾ ನೋಡಿ. ಸೊ ಬಂದು ನೀವು ಹೋಗುವಂಥ ಅಂದರೆ 35 ಮಾರ್ಕ್ಸ್ ಅಂದರೆ 35 ಮಾರ್ಕ್ಸಿಗೆ ಆಗಿರಲ್ಲ, ನೀವು ಹೋಗುವಾಗ 100 ಮಾರ್ಕ್ಸ್ ಕೊಟ್ಟು ಹೋಗ್ತೀರಾ. ಸೊ ಆ ಥರದೊಂಥರ ಸಿನಿಮಾ. ಸೊ ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ಈ ಸಿನಿಮಾ ನೋಡಿ. ಜಸ್ಟ್ ಪಾಸ್ನ ಫಸ್ಟ್ ರ್ಯಾಂಕ್ಗಾಗಿ ಪ್ರಮೋಟ್ ಮಾಡಿ ಬಂದು ನೋಡಿ, ಸಿನಿಮಾ ಹರಿಸಿ. ಕನ್ನಡ ಸಿನಿಮಾಗಳ ಜಾಸ್ತಿ ಥಿಯೇಟ್ರ್ ಬಂದು ನೋಡಿ ದಯವಿಟ್ಟು. Thank you.